ಎಲ್ಲರಿಗೂ ನಮಸ್ಕಾರ. ನಾನು ನಳಿನಾ ನಾಗಭೂಷಣ್. ಇವತ್ತು ನಾನು ಈ ಕಾರ್ತೀಕ ಮಾಸದಲ್ಲಿ ದೀಪಗಳ ಹಚ್ಚೋದ್ರಿಂದ ತುಂಬ ಪುಣ್ಯ ಫಲ ಅಂತ ಹೇಳ್ತಾರೆ. ಅದು ಶಿವನ ಆಲಯದಲ್ಲಿ ದೀಪಗಳ ಹಚ್ಚೋದು ತುಂಬಾ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮ ದೊಡ್ಡವರು ಹೇಳ್ತಾರೆ, ಇರೋದು ಹಾಗೆಯೇ. ಈ ತಿಂಗಳು ಪೂರ್ತಿ ಎಷ್ಟು ದೀಪ ಹಚ್ಚಿದ್ರೂ ಅಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಅದರಲ್ಲಿ ಒಂದು ವರ್ಷಕ್ಕೆ 365 ದಿನ, ಆ 365 ಎಳೆ ಸೇರಿಸಿ ಒಂದು ಬತ್ತಿ ಮಾಡಿದ್ರೆ 365 ಎಳೆ ಬತ್ತಿ ಅಂತ ಹೇಳಿ ಅದನ್ನು ಶಿವನ ಆಲಯದಲ್ಲಿ ಹಚ್ಚಿದ್ರೆ, ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ. ಈಗ ಆ ಬತ್ತಿ ಸುಲಭವಾಗಿ ಮಾಡಿಕೊಳ್ಳುವ ಹಾಗೆ ತೋರಿಸ್ತಾ ಇದ್ದೀನಿ. ಇದು ತುಂಬ ಈಸಿಯಾಗಿ ಮಾಡ್ಕೋಬೋದು. ಮೊದಲಿಗೆ ನಮ್ಮ ದೊಡ್ಡವರೆಲ್ಲ ಅಂದರೆ ನಮ್ಮ ತಾಯಿ, ನಮ್ಮ ಅಜ್ಜಿ ಪ್ರತಿಯೊಬ್ಬರೂ ಕೈಯಿಂದ ಮಾಡ್ತಾಯಿದ್ರು. ಅದು ಚೆನ್ನಾಗಿರೋ ಹತ್ತಿ ತೊಗೊಂಡು, ಅಂದರೆ ಬೀಜ ಬಿಡಿಸಿರೋ ಹತ್ತಿಲಿ ತುಂಬ ಶ್ರೇಷ್ಠ ಅಂತಿದ್ರು. ಆ ಬತ್ತಿ ತೊಗೊಂಡು ಅದರಲ್ಲಿ ಆ ಹತ್ತಿಯಿಂದ ಈ ರೀತಿ ಮಾಡ್ಕೋತಾಯಿದ್ರು, ಚಿಕ್ಕದಾಗಿ ಎಳೆ ತೆಗೆದು ಮಾಡ್ತಾಯಿದ್ರು. ಬಟ್ ಈಗ ಅದು ಮಾಡೋದಕ್ಕೆ ಕಷ್ಟ ಆಗುತ್ತೆ, ಟೈಮ್ ಇರಲ್ಲ, ಹೀಗೆಲ್ಲ ಹೇಳ್ತಾರೆ. ಇದನ್ನು ಎಷ್ಟು ತೆಳ್ಳಗೆ ಅಂದರೆ ಅಷ್ಟು ತೆಳ್ಳಗೆ ಮಾಡ್ತಾಯಿದ್ರು. ಈಗಲೂ ತುಂಬ ಜನ ಮಾಡ್ತಾರೆ. ಇದನ್ನು ಕಂಟಿನ್ಯೂ ಆಗಿ ಮಾಡಿ ಇದರಿಂದ 365 ಎಳೆ ಬತ್ತಿ ಮಾಡಿಬಿಟ್ಟು ಹಚ್ತಾಯಿದ್ರು. ಆದರೆ ಅದೇ ಬತ್ತಿನ ಸುಲಭವಾಗಿ ಮಾಡ್ಕೊಳ್ಳೋದು ಅಂದರೆ ಪ್ಯೂರ್ ಕಾಟನ್ದು ದಾರ ಸಿಗುತ್ತೆ ಅಲ್ಲ, ಅದು ಮೂರೆಳೆ ದಾರ. ಆ ಮೂರೆಳೆ ದಾರದಲ್ಲಿ ನಾವು ಒಂದು ಬುಕ್ ತಗೊಂಡು, ಒಂದು ಅಳತೆ ಬುಕ್ಕು ಯಾವುದಾದ್ರೂ ಸರಿ, ಅದಕ್ಕೆ ನಾವು 124 ಎಳೆ ಸುತ್ತಿದ್ರೆ ನಮಗೆ 365 ಎಳೆ ಬತ್ತಿ ಸಿಗುತ್ತೆ. ಬಟ್ ಅದರಲ್ಲಿ ಇನ್ನೂ ಒಂದು ಮೂರೆಳೆ ಜಾಸ್ತಿ ಆಗುತ್ತೆ. ಅದು ಜಾಸ್ತಿ ಹಾಕೋದು ತುಂಬ ಒಳ್ಳೆಯದಲ್ವಾ, ಕರೆಕ್ಟಾಗಿ ಆಗದೆ. ಅದಕ್ಕೆ ಈಗ ನಾನು ಈ ದಾರದಿಂದ 365 ಎಳೆ ಬತ್ತಿ ರೆಡಿ ಆಗೋದಕ್ಕೆ 124 ಸುತ್ತು ಸುತ್ತಾ ಇದ್ದೀನಿ. ಹೀಗೆ ಒಂದು ಬುಕ್ ಯಾವುದಾದ್ರೂ ಅಳತೆ ತಗೊಳ್ಳಿ, ಅದಕ್ಕೆ ಸುತ್ತಿ ಹೀಗೆ ಸುತ್ತಕೊಂಡು 124 ಎಳೆ ಸುತ್ತಕೊಂಡು ಒಂದು ಕಡೆ ಅದನ್ನು ಲಾಕ್ ಮಾಡಿ. ನಮಗೆ ಎಷ್ಟು ಉದ್ದ ಬೇಕು ಅಂದರೆ ಸ್ವಲ್ಪ ದೂರಕ್ಕೆ ಕಟ್ಕೊಳ್ಳೋದು, ಇಲ್ಲ ಸಾಕು ಈ ಥರ 2 ಇಂಚಸ್ ಅಷ್ಟು ಲೆವೆಲಲ್ಲಿ ಸಾಕು ಅಂತ ಅಂದ್ಕೊಂಡ್ರೆ ಈ ಥರ ಕಟ್ಕೋಬೋದು. ಈ ಥರ ಟೈಟಾಗಿ ಕಟ್ಬಿಟ್ಟು ಹೀಗೆ 2 ಇಂಚು 2 ಇಂಚಿಗೆ ಒಂದೊಂದು ಕಟ್ಕೊಂಡ್ರೆ ಈ ಥರ ಬುಕ್ಕಲ್ಲಿ ಸುತ್ತಿರೋದನ್ನು ನಾವು ತೆಗೆದಾಗ 11 ಬತ್ತಿ ರೆಡಿ ಆಗುತ್ತೆ. ಈಗ ಈ ಥರ 2 ಇಂಚಿಗೆ ಒಂದು ಸಲ ಹಿಂಗೆ ಲಾಕ್ ಮಾಡಿಬಿಟ್ಟು ಅದನ್ನು ಈ ಥರ ಕಟ್ ಮಾಡೋದು, ಹೀಗೆ ಮಧ್ಯಕ್ಕೆ ಈ ಥರ ಕಟ್ ಮಾಡ್ಕೊಳ್ಳೋದು. ಈಗ 2 ಇಂಚಿ ಉದ್ದದಲ್ಲಿ ನಮಗೆ ಬತ್ತಿ ರೆಡಿ ಆಗುತ್ತೆ. 365 ಎಳೆ ಬತ್ತಿ, ಇನ್ನೂ 3 ಎಳೆ ಜಾಸ್ತಿ ಇರುತ್ತೆ, ತೊಂದರೆ ಇಲ್ಲ. ಈ ಕಟ್ ಮಾಡಿಕೊಂಡು ಇದನ್ನು ಈ ಅಳತೆಯಲ್ಲಿ ಮಾಡಿಕೊಂಡ್ರೆ ನಮಗೆ 11 ಬತ್ತಿ ಸಿಗುತ್ತೆ. ಇದನ್ನು ಮಾಮೂಲು ದೇವಸ್ಥಾನಕ್ಕೆ ತೊಗೊಂಡೋಗ್ಬಿಟ್ಟು ಹಚ್ಕೊಳ್ಳೋದು, ದೇವ್ರ ಮುಂದೆ ಬತ್ತಿ ಹಚ್ಚೋದು, ಈ ರೀತಿ ಎಣ್ಣೆ ಹಾಕಿ ಸುಲಭವಾಗಿ ಮನೇಲೆ ಈಸಿಯಾಗಿ ಮಾಡ್ಕೋಬೋದು. ಈ ದಾರವನ್ನು ತುಂಬ ಕಾಟನ್ನಿಂದ, ಪ್ಯೂರ್ ಕಾಟನ್ನಿಂದ ಬಂದಿರೋದ್ರಿಂದ ತೊಂದರೆ ಇಲ್ಲ, ಮಾಡ್ಬೋದು. ನೋಡಿ.